ಇಂದು ಜನವರಿ 31ನೆಯ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವಂತಹ ಉತ್ತಮ ಬರಹವೇ. ಶಿರೋನಾಮೆ The Test of Worth. The Test of Worth. The test of the worth of thought, love, work, play or prayer is its effect on the thinker, lover, worker, player. If it degrades him, it is certainly bad. If it ennobles him, perfects him, it is good. This is also the measure of the value of institutions, schools, societies, and governments. What good is there in friendship and love if they bring not friends and lovers, increase the godliness of faith and hope, of wisdom and joy? You are not what you think you are, but you think you are. <laughs> The New York Times quoted the worthwhile prayer of a Chinese man. Lord, reform thy world, beginning with me. Let us reform the world, shouts the sinner. Fine, agrees the saint. You reform yourself, I reform myself, and immediately the world is better. ಅಪರೂಪದ ಬರಹ. ಯೋಗ್ಯತೆಯ ಪರೀಕ್ಷೆ, ಯೋಗ್ಯತೆಯ ಪರೀಕ್ಷೆ, ವಿಚಾರ, ಪ್ರೀತಿ, ಕೆಲಸ ಕಾರ್ಯಗಳು, ಆಟಗಳು, ಪ್ರಾರ್ಥನೆ ಇವುಗಳ ಪರೀಕ್ಷೆಯನ್ನು ಮಾಡ್ತೇವೆ. ಏನಾಗ್ತದ? ಅವುಗಳ ಪರಿಣಾಮ ಪ್ರಭಾವ ಆ ವಿಚಾರಿಸುವವನ ಮೇಲೆ, ಪ್ರೀತಿಸುವನ ಮೇಲೆ, ಕೆಲಸ ಮಾಡುವನ ಮೇಲೆ ಹಾಗೂ ಪ್ರಾರ್ಥಿಸುವನ ಮೇಲೆ ಎಷ್ಟು ಆಗಿದೆ? ಒಂದು ವೇಳೆ ಇವೆಲ್ಲವೂ ಅವನನ್ನು ಕೆಳಮಟ್ಟಕ್ಕೆ ಒಯ್ದರೆ ಅವು ನಿಶ್ಚಿತವಾಗಿ ಕೆಟ್ಟವು, ಕೆಟ್ಟ ರೀತಿಯವು.
ಆದರೆ ಒಂದು ವೇಳೆ ಅವು ಅವನನ್ನು ಎತ್ತರಿಸಿದರೆ, ಉನ್ನತದವನಾಗಿ ಮಾಡಿದರೆ, ಉದಾತ್ತದವನಾಗಿ ಮಾಡಿದರೆ ಅವು ಒಳ್ಳೆಯವು. ಈ ಅಳತೆಗೋಲುಗಳು ಸಂಘ ಸಂಸ್ಥೆಗಳಿಗೂ, ಶಾಲೆಗಳಿಗೂ, ಸಮಾಜಗಳಿಗೂ ಹಾಗೂ ಸರ್ಕಾರಗಳಿಗೂ ಅನ್ವಯಿಸುತ್ತದೆ. ಗೆಳೆತನದಲ್ಲಿ ಮತ್ತು ಪ್ರೀತಿಯಲ್ಲಿ ಯಾವ ಒಳ್ಳೆಯದು ಉಂಟು? ಅದು ಗೆಳೆಯರನ್ನೂ ಪ್ರೀತಿಸುವರನ್ನು ಕರೆಕರೆದು ತರುವುದರಲ್ಲಿ ಇದೆ. ಅದು ದೈವೀತನದ್ದು, ವಿಶ್ವಾಸದ್ದು, ಆಶಾವಾದದ್ದು, ವಿವೇಕದ್ದು ಹಾಗೂ ಹರ್ಷದ್ದು. ಇವೆಲ್ಲವನ್ನೂ ಅದು ಹೆಚ್ಚಿಸುವುದಾಗಬೇಕು. ನೀವು ಯಾರು ಎಂದು ವಿಚಾರಿಸುತ್ತಿರುವರೋ ಅವರು ನೀವು ಅಲ್ಲ. ಆದರೆ ನೀವು ವಿಚಾರಿಸುತ್ತಿರುವ ಅವರೇ ನೀವು ಆಗಿರುವಿರಿ. ಭಾಳ ಮಜಾ ಅದಲ್ಲ. ಓರ್ವ ಚೈನಾ ದೇಶದ ವ್ಯಕ್ತಿಯು ಬಹುಮೌಲ್ಯದ ಪ್ರಾರ್ಥನೆಯನ್ನು ಮಾಡಿದ್ದನ್ನು ನ್ಯೂಯಾರ್ಕ್ ಟೈಮ್ಸ್ ಬರೆದಿಸಿದ ಉದ್ಧರಣ ಮಾಡಿದೆ. ದೇವರೇ, ನಿನ್ನ ಜಗತ್ತನ್ನು ಉದ್ಧಾರ ಮಾಡು, ಸುಧಾರಿಸು, ಅದು ನನ್ನಿಂದಲೇ ಪ್ರಾರಂಭವಾಗಲಿ. ಇದು ಆ ಉದ್ಧರಣೆ. ಓರ್ವ ಪಾಪಿ ನುಡಿಯುತ್ತಾನೆ, ನಾವು ಜಗತ್ತನ್ನು ಸುಧಾರಿಸೋಣ. ಅದನ್ನು ಕೇಳಿದಂಥ ಓರ್ವ ಸಂತ ಮಹನೀಯ ಹೇಳ್ತಾನೆ, ಭಾಳ ಚೆನ್ನಾಗಿದೆಯಪ್ಪ, ನೀನು ಸ್ವತಃ ನಿನ್ನನ್ನು ಸುಧಾರಿಸಿಕೋ, ನಾನೂ ನನ್ನನ್ನು ಸ್ವತಃ ಸುಧಾರಿಸಿಕೊಳ್ಳುತ್ತೇನೆ. ಆಗ ನೋಡು, ತಕ್ಷಣ ಜಗತ್ತು ಉತ್ತಮವಾಗುತ್ತದೆ. ಎಷ್ಟು ಅದ್ಭುತವಾದ ವಿಚಾರಗಳು ಇಲ್ಲಿವೆ. ನಮಸ್ಕಾರ.